ಮಹಿಮನು ಭವನ ಕೊಡುವನು ಲವನು
ಓ ತಮ್ಮ ಲವಕುಮಾರ,
ಅಣ್ಣ ಕುಶಕುಮಾರ.
ನಾವು ಮುಂದೆ ಯಾರು ಬರ್ತಾರೆ ಎನ್ನುವಂತ ನಿರೀಕ್ಷೆಯಲ್ಲಿ ದೂರಕ್ಕೆದುರಾಗಿ ಕಾಯುತ್ತಾ ಇದ್ದಾಗ ನೋಡಿದ್ಯಾ, ದೂರದಿಂದ ರಥವನ್ನೇರಿ ಬರುವಂತಹ ಚಂದ.
ಹಾ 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 ಅಲ್ವಾ?
ಆ ರಥವನ್ನೇರಿ ಬರುವಂತಹ ವ್ಯಕ್ತಿಯನ್ನು ಕಂಡಾಗ ಭೂಮಿಯ ಭಾರವನ್ನು ಇಳಿಸುವುದಕ್ಕಾಗಿ, ಭೂಮಿಯ ಭಾರವನ್ನು ಕಳೆಯುವುದಕ್ಕಾಗಿ ಆ ನಾರಾಯಣನೇ ಧರೆಗಿಳಿದು ಬಂದಂತಹ ಅನುಭವ ನನ್ನ ಪಾಲಿಗುಂಟು.
ಹಾ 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 ಖಂಡಿತವಾಗಿಯೂ ಅಣ್ಣ.
ಬರುತ್ತಿರುವಂತಹ ಟಿವಿಯನ್ನು ನೋಡುವಾಗ ನಮ್ಮಲ್ಲಿ ದೂರ ಕೊಡಬೇಕು ಎನ್ನುವಂತಹ ಮನಸ್ಸಿನಿಂದ ಇಲ್ಲಿವರೆಗಾಗಿ ಬರ್ತಾ ಇದ್ದಾನೆ.
ಹಾ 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 ಹಾ
ಆದ್ರೆ ಈತನನ್ನು ಕಾಣುವಾಗ ನನಗಿನ್ನಿಸಿದ್ದು ಹೀಗೆ, ನಿನಗೇನೋ ಅನ್ನಿಸುವುದಿಲ್ವೇನು?
ಹಾ ಅಣ್ಣ
ಅಣ್ಣ ಕೇಳಿವನು ನೋಡಲು, ಅಣ್ಣ ಕೇಳಿವನು ನೋಡಲು, ಇವನನ್ನು ನೋಡಲು ಅಣ್ಣ ಕೇಳಿವನು ಇವನನ್ನು ನೋಡಲು ಕಣ್ಣ ಪಾಪವು ಕಳೆದು ಇವನನ್ನು ನೋಡಲು ಕಣ್ಣ ಪಾಪವು ಕಳೆದು ಹೋಯಿತು, ಕಣ್ಣ ಪಾಪವು ಕಳೆದು ಹೋಯಿತು, ಕಳೆದು ಹೋಯಿತು. ತಣ್ಣಗಾಯಿತು ಪುರದ ಭಯ ಕೇಳಿ ಪುಣ್ಯ ಪುರುಷನೇ ತಿಲಕಿತು.
ಅಣ್ಣ, ಈತನನ್ನ ಕಂಡಾಗ ನಿನಗನಿಸಿದ್ದು ಹಾಗೆ, ನನಗನಿಸಿದ್ದು ಹೇಗೆ ಗೊತ್ತಾ?
ತಮ್ಮ, ಹ ಹ್ಮ್ ಹೇಗೆ?
ಇದು ಜೀವನದಲ್ಲಿ ನಾವೀರುವರು ತಪ್ಪು ಮಾಡಿದವರು ಅಲ್ಲ, ಅಥವಾ ಕೆಟ್ಟದ್ದನ್ನು ನೋಡಿದವರು ನಾವಲ್ಲ, ಕೆಟ್ಟದನ್ನು ಮಾಡಿದವರು ನಾವಲ್ಲ.
ಹ್ಮ್ ಹ ಹ್ಮ್ ಹ ಹ್ಮ್
ಹಾಗಿದ್ದ ಮೇಲೆ ಈತನನ್ನ ಕಂಡಾಗ ಕಣ್ಣ ಪಾಪಗಳು ತೊಳೆದು ಹೋಯಿತು.
ಹ ಹ್ಮ್ ಹೇಗೆ?
ಹೇಗೆ ಗೊತ್ತಾ? ಎಲ್ಲಿಯಾದರೂ ಯಾರಾದರೂ ಕೆಟ್ಟದನ್ನ ಮಾಡಿದಿದ್ರೆ ನಮಗೆ ಅರಿವಿಲ್ಲದ ಹಾಗೆ ಅದನ್ನು ನಾವು ನೋಡಿದಿದ್ರೆ ಅದು ಕಣ್ಣ ಪಾಪ ಎಂದೆನಿಸಿಕೊಳ್ತದೆಯಂತೆ.
ಹ್ಮ್ ಹ ಹ್ಮ್ ಹ್ಮ್ ಹ ಹ್ಮ್
ಅಂತ ಕಣ್ಣ ಪಾಪ ಈತನ ಕಂಡಾಗ ಕಳೆದು ಹೋಯಿತು.
ಹ.
ಅಷ್ಟು ಮಾತ್ರವೇ ಅಲ್ಲ ಅಣ್ಣ, ಈತನ್ನ ಕಂಡಾಗ ನನಗನಿಸುವುದು ಮತ್ತೊಂದು ವಿಚಾರ ಏನು ಗೊತ್ತಾ?
ಏನು? ಏನು?
ತುರ್ರಕ್ಕೆ ಇಲ್ಲಿಯವರೆಗೆ ಸಿದ್ಧರಾಗಿ ನಿಂತವರು ಆಯುಧ ಪಾಣಿಯಾಗಿ.
ಹ.
ಆದ್ರೆ ಈತನ್ನ ಕಂಡಾಗ ತುರದ ಬಯಕೆಯು ಇಂಗಿ ಹೋಯಿತಣ್ಣ.
ಹಾಗಾಗಿ ಈಗ
ಇದೋ ನಾವು ಹಿಡಿದಿರುವಂತಹ ಆಯುಧಗಳನ್ನ, ಅದನ್ನು ಶರಗಳನ್ನ ಈತನ ಪದತಲಕ್ಕೆ ಇಟ್ಟು ಮಾಡಿದ ತಪ್ಪಾಯ್ತು ಎಂಬುದಾಗಿ ಕ್ಷಮೆ ಕೇಳೋಣ ಅಣ್ಣ.
ಏನು?
ಅನುತ ಕೇಳೈ ಧನುವ ಪಿನ್ನ.